ಏನು ಇವತ್ತು ದೊಡ್ಡ ಮಟ್ಟದ ಒಂದು ದಾದಾ ಸಾಹೇಬ್ ಎನ್ ಮೂರ್ತಿ ಹೋರಾಟದಲ್ಲಿ ಇವತ್ತು ಹೆಚ್ಚಿನ ಜನಸಂಖ್ಯೆ ಸೇರಿ ಒಳ ಮೀಸಲಾತಿ ಅಂಗೀಕರಣ ಆಗಬೇಕಂತೇಳಿ, ಸದಾಶಿವ ಆಯೋಗ ಅಂಗೀಕರಣ ಆಗಬೇಕಂತೇಳಿ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳು, 31 ಜಿಲ್ಲೆಗಳಲ್ಲೂ ದೊಡ್ಡ ಒಂದು ಸುದ್ದಿನ ಮಾಡಿದ್ದಾರೆ. ನಾವು ಆನೇಕಲ್ ತಾಲೂಕು, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ಜಿಲ್ಲಾ ಎಲ್ಲ ಕಾರ್ಯಕರ್ತರು ಹೆಚ್ಚಿನ ಬೆಂಬಲ ಕೊಟ್ಟು ಸದಾ ಮೂರ್ತಿಯಣ್ಣನಿಗೆ ಹೆಚ್ಚಿನ ಬೆಂಬಲ ಕೊಟ್ಟು ಈ ಒಂದು ಸದಾಶಿವ ಆಯೋಗನ ಜಾರಿಗೊಳಿಸಲೇಬೇಕಂತೇಳಿ ಬಲಭುಜವಾಗಿ ನಿಂತಿದ್ದೀರಿ. ಇದನ್ನು ಅಂಗೀಕರಿಸಲೇಬೇಕಂತೇಳಿ ನಮ್ಮದು ಎಲ್ಲ ಕಾರ್ಯಕರ್ತರಿಗೂ ಉದ್ದೇಶ ಇದೆ. ದೊಡ್ಡ ಒಂದು ಸುದ್ದಿ ಈ ಒಂದು ಮುಂದಿನ ತಿಂಗಳಲ್ಲಿ ಇನ್ನು ಮೂರ್ತಿಯಣ್ಣವ್ರು ಹೇಳ್ದಂಗೆ 5 ಲಕ್ಷ ಅಲ್ಲ, 8 ಲಕ್ಷ ಜನ ಸೇರಿಸಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟನ ಸುದ್ದಿಗೊಳಿಸ್ತೀರಿ ಅಂತೇಳಿ ಈ ಒಂದು ವಿಷಯ ಸುದ್ದಿಪಡಿಸ್ತೀರಿ.
ಯಾವುದೇ ಸರ್ಕಾರ ಕೂಡ ಅಧಿಕಾರಕ್ಕೆ ಬರೋಕ್ಕೆ ಮುಂಚೆ ಈ ರೀತಿಯ ಮೀಸಲಾತಿ ವರ್ಗೀಕರಣ ಮಾಡ್ತೀವಿ ಅನ್ನೋ ಆಶ್ವಾಸನೆಯನ್ನು ಕೊಡ್ತಾರೆ. ಬಟ್ ಅಧಿಕಾರಕ್ಕೆ ಬಂದ ಮೇಲೆ ತುಂಬ ನಿರ್ಲಕ್ಷ್ಯ ಮಾಡ್ತಾರೆ.
ಹೌದು, ಇವರೆಲ್ಲ ಏನಂದರೆ ದಲಿತರಿಗೆ ಬೆಣ್ಣೆ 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 ಮಾತುಗಳನ್ನ ಹೇಳ್ತಾ, ಇದೇ ಸಿದ್ದರಾಮಯ್ಯವರು ಲಾಸ್ಟ್ ಟೈಮು ಸದಾಶಿವ ಆಯೋಗ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದಾಗಲೂ ಸುದ್ದಿ ಇದು ಮಾಡಿದರು. ಸರ್, ನಮ್ಮ ಸರ್ಕಾರ ಬಂದಿದ್ದ ತಕ್ಷಣ ಮುಂದಿನ ದಿನಗಳಲ್ಲಿ ನಾವು ಮೊದಲು ಕೈ ಹಾಕೋದೆ ಈ ಒಂದು ಕೆಲಸಕ್ಕಂತೇಳಿದರು. ಇವಾಗ ಅವರೂ ಆ ಒಂದು ಸ್ಥಾನದಲ್ಲಿ ಕುತ್ಕೊಂಡಾಗ ದಲಿತರಿಗೆ ಮೋಸ ಆಗ್ತಾಯಿದೆ, ಅನ್ಯಾಯ ಆಗಿದೆ. ಇದ್ರ ವಿರುದ್ಧವಾಗಿ ಹೋರಾಟಗಳನ್ನ ನಮ್ಮ ಎಲ್ಲ ರಾಜ್ಯಾಧ್ಯಕ್ಷರುಗಳು ಬಲಪಡಿಸಿ ಈ ಒಂದು ನಮ್ಮ ನಮ್ಮ ಹಕ್ಕುಗಳನ್ನ ನಾವು ಕೇಳಿ ಪಡೆಯೋವರೆಗೂ ನಾವು ಹೋರಾಟ ಮಾಡ್ತಾನೆ ಇರ್ತೀರಿ. ಈ ಒಂದು ಎಲ್ಲಿವರೆಗೂ ಮುಟ್ಟುತ್ತೋ ಅಲ್ಲಿವರೆಗೂ ನಾವು ಈ ಸದಾಶಿವಾಗ ಜಾರಿ ಆಗಲೇಬೇಕಂತೇಳಿ ಎಲ್ಲ ಒಂದು ನಮ್ಮ ದಲಿತ ಸಂಘಟನೆಗಳ ಒಂದು ಒಕ್ಕೂಟ, ಕಟ್ಟಕಡೆಯಲ್ಲಿರತಕ್ಕಂಥ ಜನಗಳಿಗೆ ನಾವು ಇನ್ನೂ ಎಷ್ಟೋ ಹಳ್ಳಿಗಳೆಲ್ಲ ನಾನು ಇನ್ನೂ ಆ ಒಂದು ಮೀಸಲಾತಿ ಅವ್ರಿಗೆ ಸಿಕ್ಕಲಿಲ್ಲ. ಈ ಒಂದು 70 ವರ್ಷ, 75 ವರ್ಷ ಆದ್ರೂ ಇನ್ನೂ ನಮಗೆ ನಮ್ಮ ನಮ್ಮ ಆಶ್ವಾಸನೆಗಳು ಎಲ್ಲ ಅದೇ ಅದೇ ರೀತಿಯಲ್ಲಿದೆ. ದೊಡ್ಡ ಮಟ್ಟದಲ್ಲಿ ಹೋರಾಟನ ಇದನ್ನು ಸುದ್ದಿ ಎಳಿಸ್ಕೊಂಡಿದ್ದಾರೆ. ನಾವು ಎಲ್ಲ ನಮ್ಮ ಬೆಂಗಳೂರು ತಾಲೂಕು, ಆನೇಕಲ್ ತಾಲೂಕು, ಬೆಂಗಳೂರು ಜಿಲ್ಲೆ, ಇಡೀ ಕರ್ನಾಟಕನೇ ಮೂರ್ತಿಯಣ್ಣನ ಹಿಂದೆ ಸದಾ ನಾವಿದ್ದೀರಿ. ಹೆಚ್ಚಿನ ಬೆಂಬಲ ಕೊಡ್ತೀರಿ. ಇದು ಗೆಲ್ಲೋವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀರಿ ಅಂತೇಳಿ ಈ ಒಂದು ಕಾರ್ಯಕ್ರಮ ಕೇಳಿದ್ವಿ.
ಮೂರ್ತಿಯವರು ಇವತ್ತು ಮೀಸಲಾತಿ ವರ್ಗೀಕರಣಕ್ಕೋಸ್ಕರ ಇಡೀ ರಾಜ್ಯಾದ್ಯಂತ ಜಿಲ್ಲಾ ಮಟ್ಟದ ಹೋರಾಟ ಕರೆ ಕೊಟ್ಟಿದ್ದಾರೆ.
ಹೌದು ಸರ್, ಇವಾಗ ದೊಡ್ಡ ದೊಡ್ಡ ಸುದ್ದಿ ಇದೆ. ಅದನ್ನು ಯಶಸ್ವಿ ಮಾಡ್ತೀರಿ ಅಂತೇಳಿ ಇವಾಗ ನಾವು ಗಟ್ಕೊಡಿಸ್ತೀರಿ. ಮುಂದಿನ ದಿನಗಳಲ್ಲಿ ನಮ್ಮ ರಾಷ್ಟ್ರೀಯ ಪಕ್ಷ ಆದಂಥ ರಾಷ್ಟ್ರೀಯ ಪಕ್ಷ RPB ನಮ್ಮ ಏನು ಇವತ್ತು ಎನ್ ಮೂರ್ತಿ ಅಣ್ಣವರ ನಮಗೆ ಕಟ್ಟಕಡೆಯಲ್ಲಿರುವಂಥ ಜನಕ್ಕೆ ಪ್ರತಿಯೊಬ್ಬರೂ ಎಲೆಕ್ಷನ್ ಕ್ಯಾಂಡಿಡೇಟ್ ಆಗೋಕ್ಕೆ ನಾವು ನಮ್ಮ ಕಾರ್ಯಕರ್ತರನ್ನ ಹೆಚ್ಚಿನ ಬೆಂಬಲ ಕೊಟ್ಟು ಮುಂದಿನ ಈ ರಾಜಕೀಯ ವ್ಯಕ್ತಿಗಳು ಮನೆ ಬಾಗಿಲಿಗೆ ಹೋಗ್ದಿದ್ದಂಗೆ ನಮ್ಮ ಕ್ಯಾಂಡಿಡೇಟ್ಗಳನ್ನ ನಾವು ನಮ್ಮ ಮತಗಳನ್ನ, ನಮ್ಮ ಕಾರ್ಯಕರ್ತರ ಮತಗಳನ್ನ ನಾವು ಜಾಗೃತಿ ಮಾಡ್ತೀರಿ. ಮತ ಮಾರಾಟ ಮಾಡಬಾರ್ದು ಅಂತೇಳಿ ಮುಂದಿನ ದಿನಗಳಿಗೆ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಾಲಕರ ಘಟಕ ಅಧ್ಯಕ್ಷ ಸಿದ್ದರಾಜು ಅಂದ್ಬಿಟ್ಟು, ಮೂರ್ತಿ ಅಣ್ಣವರ ಹೋರಾಟಕ್ಕೆ ಸದಾ ನಮ್ಮ ಬೆಂಬಲ ಇದ್ದೇ ಇರುತ್ತೆ. ಮತ್ತು ಈ ಸರ್ಕಾರಕ್ಕೆ ಎಷ್ಟು ಎಚ್ಚರಿಕೆ ಕೊಟ್ಟರೂ ಕೂಡ ಈ ಒಂದು ಆಯೋಗನ, ಸದಾಶಿವ ಆಯೋಗನ ಜಾರಿಗೆ ತರ್ತಾ ಇಲ್ಲ. ಮೂರ್ತಿ ಅಣ್ಣವ್ರು ಹೇಳಿದ ಪ್ರಕಾರ ಮುಂದಿನ ತಿಂಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬೆಂಗಳೂರು ನಗರದಲ್ಲಿ 5 ಲಕ್ಷ ಅಲ್ಲ, ಎಷ್ಟು ಸಾಧ್ಯನೋ ಇಡೀ ರಾಜ್ಯಾದ್ಯಂತ ಎಲ್ಲ ದಲಿತ ಸಂಘಟನೆಗಳು ಬೆಂಗಳೂರು ನಗರದಲ್ಲಿರ್ತವೆ ಅವತ್ತು. ಇದನ್ನು ಎಚ್ಚರಿಸ್ಕೊಂಡು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಈ ಆಯೋಗನ ಜಾರಿಗೆ ತರೋದಕ್ಕೆ ಪ್ರಯತ್ನ ಪಡಬೇಕು. ಅವ್ರು ಪ್ರಯತ್ನ ಪಟ್ಟರೆ ಖಂಡಿತ ಸಾಧ್ಯ ಮಾಡ್ಬೋದು. ಅವ್ರು ಮನ್ಸು ಮಾಡಬೇಕು. ಕೋರ್ಟ್ ಆರ್ಡ್ರ್ ಇದೆ, ಅವ್ರು ಮನ್ಸು ಮಾಡ್ಬೇಕು ಅಷ್ಟೇ. ಆದರೆ ಏನಕ್ಕೆ ಇವರು ಕಣ್ಣಿದ್ದು ಕುರುಡ್ರ ಥರ, ಕಿವಿದ್ದು ಕಿವುಡ್ರ ಥರ ಕುಂತವರು ನಮಗೆ ಗೊತ್ತಿಲ್ಲ. ಅಥವಾ ಅವ್ರನ್ನ ಯಾರಾದರೂ ಕಟ್ಟಾಕವರು, ಕೆಲಸ ಮಾಡ್ದಿರೋ ಥರ ಕಟ್ಟಾಕವರು ಏನೋ ನಮ್ಗೆ ಗೊತ್ತಾಯ್ತಾ ಇಲ್ಲ. ಇದನ್ನು ಅವರೇ ಉತ್ತರ ಕೊಡಬೇಕು.